ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಇವತ್ತು ಮತ್ತೊಂದು ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವಿ. ಪುಣ್ಯಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಹುಕ್ಕೇರಿ ತಾಲೂಕಿನ ಬೆಳವಿ ಅನ್ನೋ ಒಂದು ಸಣ್ಣ ಹಳ್ಳಿ ಒಳಗದೀವಿ. ಸಣ್ಣ ಹಳ್ಳಿ ಅಂತಂದ್ರೆ ಹೆಂಗಂದ್ರ ಇಲ್ಲಿ ಮಹಾಲಕ್ಷ್ಮೀ ದೇವಿ ಬಂದು ಇಲ್ಲಿ ಗುಡದೊಳಗೆ ಸ್ಥಾಪನೆ ಆಗಿರೋದ್ರಿಂದ ಇಲ್ಲಿ ಗುಡದವ್ವ ಅಂತೇಳಿ ಕೂಡ ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನ ಇದು. ಮತ್ತೆ ಈ ದೇವಸ್ಥಾನ ಯಾವುದೇ ಊರಾಗಿಲ್ಲ, ಊರ್ ಬಿಟ್ಟು ಎಷ್ಟು ದೂರ ಅದ ಅಂತಂದ್ರ ಸುಮಾರು ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಗುಡದವ್ವ ದೇವಿ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಆ ಬೇಕಾದ್ರೆ ನೋಡಿ ಎಲ್ಲಾ ಕಡೆನೂ ಕೂಡ ಆ ಇದನ್ನ ಎಷ್ಟೊಂದು ಬೈಲದ ಅಂತಂದ್ರ ಇಲ್ಲಿ ಯಾವುದೋ ಒಂದು ಮನಿನೂ ಕೂಡ ಇಲ್ಲ ಅಂತ ದೇವಸ್ಥಾನ ಇಲ್ಲಿ ಅಂತ ಗುಡದೊಳಗ ದೇವಸ್ಥಾನ ಸ್ಥಾಪನೆ ಆಗ್ಯದ. ಮತ್ತ ಈ ದೇವಿ ಪವಾಡ ಏನು, ಈ ದೇವಿ ಆ ಜಾತ್ರೆ ಯಾವಾಗ, ಈ ಇಲ್ಲಿ ಬರೋದ್ರಿಂದ ಭಕ್ತರಿಗೆ ಏನ್ ಅನುಕೂಲ ಆಗಲಿದೆ ಅನ್ನೋದನ್ನ ಆ ದೇವಿ ದೇವಸ್ಥಾನದೊಳಗೆ ಹೋಗಿ ಆ ದೇವಿಯನ್ನ ನಿಮ್ಗೆ ತೋರಿಸಿ ಸಂಪೂರ್ಣವಾಗಿ ಆ ದೇವಸ್ಥಾನವನ್ನು ನಿಮ್ಗೆ ತೋರಿಸ್ತೀವಿ. ಮತ್ತು ಒಂದು ನಾಲ್ಕು ಮಾತು ಇಲ್ಲಿ ಸ್ಥಳೀಯರ ಪೂಜಾರಿಗಳಿಂದ ಆ ದೇವಿ ಪವಾಡಗಳು ಏನು ಅಂತ ಅದನ್ನ ನಿಮ್ಗೆ ಹೇಳ್ತೀವಿ. ದಯವಿಟ್ಟು ನೋಡ್ತಾ ಇರೋರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ. ಯಾಕಂತಂದ್ರ ಇನ್ನೂ ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರಗಳನ್ನ ನಾವು ತೋರಿಸಲು ಹೊರಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ದೇವಿ ಆಶೀರ್ವಾದ ಇರ್ಲಿ. ಬನ್ನಿ ಹೋಗೋಣ ದೇವಸ್ಥಾನದೊಳಗಡೆ.
ಆ, ಇವತ್ತು ಗುಡ್ದವ್ವನ ದೇವಸ್ಥಾನದೊಳಗಡೆ ಬಂದೀವಿ. ಗುಡ್ದವ್ವ ಯಾಕೆ ಕರೀತಾರ ಅಂತ ಕೇಳಿದ್ರ, ಆ, ಈ ಗುಡ್ಡದ ತುದಿ ಮೇಲೆ ನೆಲೆಸಿರೋದ್ರಿಂದ ಇಲ್ಲಿ ಗುಡ್ದವ್ವ ಅಂತೇಳಿ ಕೂಡ ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನ ಇದು. ಮತ್ತ ಈ ಮ- ಲಕ್ಷ್ಮೀ ದೇವಿ ದೇವಸ್ಥಾನ ಆ, ಬಹಳಷ್ಟು ಒಂದು ಪವಾಡ ಜಾಗ ಅಂತೇಳಂದ್ರ ಇಲ್ಲಿ ಯಾರೇ ಭಕ್ತಾದಿಗಳು ಬಂದ್ರೆ ಆ, ಏನೇ ಬೇಡ್ಕೊಂಡ್ರು ಕೂಡ ಪರಿಹಾರ ಮಾಡುವಂತ ಶಕ್ತಿ ದೇವತೆ ಅಂತಾನು ಕೂಡ ಪ್ರಸಿದ್ಧಿ ಪಡೆದಿರುವ ದೇವಿ. ಅದ ಬೆಳವಿ ಲಕ್ಷ್ಮೀ ದೇವಿ ಅಂದ ತಕ್ಷಣ ಎಲ್ಲಾ ಕಡೆನೂ ಪ್ರಸಿದ್ಧವಾದ ದೇವಸ್ಥಾನ. ಮತ್ತು ನಮಗ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಕೂಡ ಹಾಕಿದ್ರಿ, ಬೆಳವಿ ಲಕ್ಷ್ಮೀ ದೇವಿ ದೇವಸ್ಥಾನವನ್ನ ತೋರ್ಸ್ರಿ ಅಂತೇಳಿ. ಅದೇ ದೇವಸ್ಥಾನಕ್ಕೆ ಇವತ್ತು ನಾವು ಬಂದು ಈ ದೇವಸ್ಥಾನದ ಸಂಪೂರ್ಣ ವಿಡಿಯೋಗಳನ್ನ ಮಾಡ್ಕೊಂಡು ಇಲ್ಲಿ ಆ ಕಲ್ಲಪ್ಪಣ್ಣ ಪೂಜಾರಿ ಅವ್ರಂದ್ರೆ ಪೂಜಾರಿ ಅವ್ರ ಜೊತೆ ನಾವು ಒಂದ್ ಎರಡ್ ಮೂರ್ ನಾಲ್ಕು ಮಾತು ಮಾತಾಡ್ತೀವಿ. ಸರ್ ನಮಸ್ಕಾರ. ಆ ಇಲ್ಲಿ ಲಕ್ ಹಾ ರೀ.
ಗುಡೋದ್ರ ಲಕ್ಷ್ಮಿ ಅನ್ರಿ, ಗುಡೋ ಅನ್ರಿ.
ಹಾ ಗುಡದವ್ರಿ.
ಹ್ಞೂ
ಇಲ್ಲಿ ಗುಡದವ್ ತಾಯಿ ಬಂದ್ ನೆಲೆಸಿ ಎಷ್ಟು ವರ್ಷ ಆಗಿರ್ಬೋದ್ರಿ ಇಲ್ಲಿ?
ಯಾರು ಗೊತ್ತಿಲ್ಲ ರೀ,
ಯಾರಿಗ್ ಗೊತ್ತಿಲ್ರಿ. ಬಹಳ ವರ್ಷ ಕಳೆದದ್ರಿ.
ಆದ್ರೆ ನಮ್ಮ ಮಠ ಗೊತ್ತಿಲ್ಲ ರೀ.
ಹಾ ರೀ. ಹಾ ರೀ. ಇಲ್ಲಿ ತಾಯಿ ಪವಾಡ ಏನೇನ್ ನಡೀತದ್ರಿ ಅಂತದ ಆಶ್ಚರ್ಯ ಪಡುವಂತದ?
ಇದು ಒಂದು ಮುನ್ನೂರು ಫುಟ್ ನೀರು ಐತೆ ನೋಡ್ರಿ.
ಇದ್ರಾಗ ಮುಂದ್ರಿ ಮುನ್ನೂರು.
ಮುನ್ನೂರು ಫುಟ್ ನೀ
ಹಾ ಹಾ ರೀ.
ಮುನ್ನೂರು ಫುಟ್ ಎರಡು ನೀರು ಬರ್ತೈತಿ.
ಇಲ್ರಿ.
ಆಚೆ ಎಂಟುನೂರು ಐತ್ರಿ.
ಹಾ ರೀ, ಬೋರ್ಕ್ ರೀ.
ಹಾಂ
ಈ ಜಾಗದಾಗ ಇಂಥ ಗುಡ್ ತುದಿ ಮ್ಯಾಲ್ರಿ ಇಲ್ಲೂ ಕೂಡ ನೀರ್ ಹತ್ತದ್ರಿ.
ಹಾಂ ಏ
ಐತಿ.
ಬರೇ ಮುನ್ನೂರು ಫುಟ್ ಐತಿ ಕುಡಿಯೋ ದೊಡ್ಡ ನೀರು.
ಒಟ್ಟ ಅದ ಬರೇ ಮುನ್ನೂರು ಫುಟ್ಕ ನೀರ್ ಹತ್ತದ್ರಿ.
ಮುನ್ನೂರು ಫುಟ್ ನೀರು ಐತಿ.
ನೀರ್ ಯಾವತ್ತೂ ಕಡಿಮೆ ಬಿದ್ದಿಲ್ರಿ.
ಇಲ್ಲ, ಒಟ್ಟ ಬಿದ್ದಿಲ್ಲ.
ಹಾ ರೀ, ಕಂಟಿನ್ಯೂ ಚಾಲು ಇರ್ತದ್ರಿ.
ಮತ್ತು ಎಲ್ಲೇ ಪಾಯಿಂಟ್ಗೆ ಹೋದ್ರೂ ಪಾಯಿಂಟ್ ಎಸ್ ಎಸ್ ಅನ್ನ
ಹಾ ರೀ. ಅಂದ್ರೆ ಬೋರ್ ಪಾಯಿಂಟ್ ದೇವಿ ಕೌಲ್ ಪಲ್ಲಿಕ್ ಹೋಯ್ತಾರ.
ಹೋಗಿ ಪಲ್ಲಿಗೆ ಹೋಯ್ತಾರೆ. ಹಾಂ, ಪಲ್ಲಿಗೆ ಹೋಯ್ತಾರು. ಅಲ್ಲಿ ಹೋಗಿ ಎಲ್ಲಿ ನಿಲ್ತಾಳೆ ಆಕಿ ಅಲ್ಲಿ ಬೋರ್ ಹೊಡಿತಾರೆ,
ಹಾ ರೀ. ಬೋರ್ ಹೊಡಿತಾರ. ಅಲ್ಲೇ ಬೋರ್ ಹೊಡೆದ್ರ ನೀರ್ ಹತ್ತತಾವ.
ನೀರು ಆಕೈತಿ.
ಇದ ನಡ್ಕೊಂಡ್ ಬಂದಿರೋಂಥದ್ದು ಇದನ್ನ ಆಯ್ತು.
ಹ್ಞೂ ಅವನು ಪಾಯಿಂಟ್ ಎಸ್ ಎಸ್ ಅನ್ನ
ಹಾ ರೀ. ಅಂದ್ರೆ ಬೋರ್ ಪಾಯಿಂಟ್ ದೇವಿ ಕೌಲ್ ಪಲ್ಲಿಕ್ ಹೋಯ್ತಾರ.
ಹೋಗಿ ಪಲ್ಲಕ್ಕಿ ಹೋಯ್ತಾರೆ. ಹಾಂ, ಪಲ್ಲಕ್ಕಿ ಹೋಯ್ತಾರು. ಅಲ್ಲಿ ಹೋಗಿ ಎಲ್ಲಿ ನಿಲ್ತಾಳೆ ಆಕೆ ಅಲ್ಲಿ ಬೋರ್ ಹೊಡಿತಾರೆ.
ಹಾ ರೀ. ಬೋರ್ ಹೊಡಿತಾರ. ಅಲ್ಲೇ ಬೋರ್ ಹೊಡೆದ್ರ ನೀರ್ ಹತ್ತತಾವ.
ನೀರು ಆಕೈತೆ.
ಇದ ನಡ್ಕೊಂಡ್ ಬಂದಿರೋಂಥದ್ದು ಇದನ್ನ.
ಹ್ಞೂ
ಆಯ್ತು. ಇಲ್ಲಿ ಆ, ವಿಶೇಷ ಏನಂತಂದ್ರೆ ಈಗ ಊರಾಗನು ಒಂದು ದೇವಸ್ಥಾನ ಅದ ರೀ, ಆ ಗದಗಿ ಗುಡಿ ರೀ.
ಅದು ಗದಿ ಗುಡಿ ರೀ, ಗದಿ ಗುಡಿ
ಆ ಇದ್ ಮೊದಲ ಆಗಿತ್ತೇನ್ರಿ ಅದ?
ಇದು ಇದು ಮಾಡಿ
ಇದು ಮೊದಲ ಸ್ಥಾಪನೆ ಆಗಿರೋದ್ರಿ. ಅದು ಇಲ್ಲಿಂದ ಅಲ್ಲಿ
ಅದು ತಳ ದೇವ್ರದ್ದು ಮಾಡಿದ್ರು ಅಲ್ಲಿ. ಈಗ ತಳ ದೇವ್ರದ ಅಲ್ಲಿ ಗದಿ ಗುಡಿಗೆ ಅದು ಯಾರು ಬರೋದು ಮಂದಿ ಕಡೆ ಅಲ್ಲಿ ಹೋಗೋದು ಅಂತ.
ಸ್ಥಳ. ಹಾ ರೀ. ಹಾ ರೀ. ಹಾ ಹಾ ರೀ. ಅಂದ್ರೆ ದೂರ ಆಗಲ್ಲಾರಕ್ಕ ಅದಕ್ಕೆ ಮಾಡಿ.
ಹಾಂ ಹಾಂ ನಡಿ ಮುಂದೆ
ಹಾ ಹಾ ರೀ. ಜಾತ್ರೆ ಯಾವ ಟೈಮ್ಗೆ ನಡೀತದ್ರಿ ಇದು?
ದೀಪಾವಳಿ ಪಡ್ಡೆ
ದೀಪಾವಳಿ ಪಡ್ಡಕ್ಕೆ ರೀ. ವರ್ಷ ದೀಪಾವಳಿ ಪಡ್ಡಕ್ಕೆ ಇರ್ತದ್ರಿ.
ಮೂರು ಕೊಂದ್ ಜಾತ್ರೆ.
ಹಾ ಹಾ ರೀ. ಕೊನೆಯ ಜಾತ್ರೆ ಆಯ್ತು. ಇದು ಎಷ್ಟು ದಿವಸ ನಡೀತದ್ರಿ ಜಾತ್ರೆ?
ಇದು ದೀಪಾವಳಿ ಪಡ್ಯಕ್ಕೆ ಐದು ದಿನ, ಐದು ದಿವಸ.
ಹಾ ರೀ. ಐದು ದಿವ್ಸ ನಡೀತದ್ರಿ. ಭಾರಿ ದೂರ ದೂರಿಂದ.
ಅಲ್ಲಿ ಊರಾಗ ಕಬಡ್ಡಿ ಹತ್ತಾವು ಹೆಣ್ಮಕ್ಳು.
ಹಾ ರೀ. ಹಾ ಹಾ ರೀ.
ಐದು ದಿನ ಐದು ದಿವಸ ಹೋಗ್ಬೋದು.
ದಿವಸ ಹೋಗ್ರಿ. ಐದು ದಿವ್ಸ ಜಾತ್ರೆ ಇರ್ತದ್ರಿ.
ಐದು ದಿವಸ ಅಂತಾರೆ.
ಹಾ ಹಾ ರೀ. ಇಲ್ಲಿ ಅಂದ್ರೆ ಭಕ್ತಾದಿಗಳು ಬಹಳ ದೂರಿಂದ ದೂರಿಂದ ಅದಾರೆ.
ಅದೇನು ಲೆಕ್ಕಲ್ಲ ಮಂದಿ ಬರೋದು.
ಹಾ ರೀ.
ಹ್ಞೂ
ಇಲ್ಲಿ ಹೆಚ್ಚು ಜನಸಂಖ್ಯೆ ಬರೋದು ಯಾವ ದಿವ್ಸ ರೀ?
ಶುಕ್ರವಾರ ಮಂಗಳವಾರ,
ಶುಕ್ರವಾರ ಮಂಗಳವಾರ ಅಮಾವಾಸ್ಯೆ.
ಶುಕ್ರವಾರ ಮಂಗಳವಾರ
ಶುಕ್ರವಾರ ಮಂಗಳವಾರ ಅಮಾವಾಸ್ಯೆಗೆ ರೀ.
ಅಮಾವಾಸ್ಯೆ ಭಾಳ ಬರೋದು ಜಾತ್ರೆ ಹಂಗೆ.
ಅಮಾವಾಸ್ಯೆಗೆ ಜಾತ್ರೆ ಇದ್ದಂಗ ರೀ. ಹ್ಮ್ ಹ್ಮ್. ಜಾತ್ರೆಗೆ ಅನ್ಕ ಎಲ್ಲ ಫುಲ್ ರಶ್ ಆಗ್ತದ್ರಿ ಇದು.
ರೈಸ್ ಎಲ್ಲ ಎಲ್ಲ ಕುಂಡ ಜಾತ್ರೆ ಲಾಕ್
ಹಾ ರೀ. ಈಗ ಅದ ಇದ್ರಾಗ ಚಿತ್ರದಾಗ ತೋರ್ಸ್ಯಾರಲ್ಲ.
ದೀಪಾವಳಿ ಪಡ್ಯಾಗ್ರೆ ಅಲ್ಲಿಂದ ನಂಬ ಹಚ್ಬೇಕಾದ್ರೆ ಒಂದು ತಾಸು ಬೇಕು.
ಹಾ ರೀ.
ಇಲ್ಲಿ ಒಳಗೆ ಬರ್ಬೇಕಾದ್ರೆ ಅಲ್ಲಿ ನಮಸ್ಕಾರ ಮಾಡಕ್ಕೆ ಹೋಗಿ ಒಂದು ತಾಸು ಒಂದು ನಿಮಿಷ.
ಇಲ್ಲಿ ಒಳಗ್ ಬರ್ಬೇಕ್ರಿ. ಆ ಅಷ್ಟು ರಶ್ ಇರ್ತದ್ರಿ.
ಆ, ಇದು ಯಾವ ತಾಲೂಕ ಬರ್ತದ್ರಿ?
ಹೋಗ್ತೀರಿ
ಹುಕ್ಕೇರಿ ತಾಲೂಕು ರೀ. ಹಾ ರೀ. ಅಂತಲ್ಲಿ ವರ್ಷ ದೀಪಾವಳಿಗೆ ಜಾತ್ರೆ ವಿಶೇಷ ಇರ್ತದ್ರಿ. ಬಟ್ ಐದು ದಿವ್ಸ ಮಹಾಪ್ರಸಾದ ಇರ್ತದನ್ರಿ ಊರಾಗ್ರಿ?
ಅಲ್ಲಿ ಹೊರ ಇರ್ತದೆ ಹೊರ ಇಲ್ಲಿ ಇರಂಗಿಲ್ಲ, ಇಲ್ಲಿ ಇರ್ಬೇಕು ಹೊರ ಹೊರ ಹೋಗ್ಬೇಕು.
ಆ, ಇಲ್ಲಿ ಏನು ಇರಲ್ರಿ, ಇಲ್ಲಿ ಇರಲ್ಲ, ಊರಾಗ ರೀ. ಇದು ಜಾತ್ರೆ ಬಟ್ ಊರಾಗನ ಮಾಡ.
ಹೊರ
ಹಾ ಹಾ ಆಯ್ತೀಗ.
ನಾಯಕರ, ಗೌಡ್ರ, ಕುಲಕರ್ಣಿಯರ, ರೈತರ, ಮಗ್ದುಮ್ರ ಹಿಂಗೆ ಐದು ಮಂದಿ ಮಾಡ್ಬೇಕು ದಿವಸ ಮಾಡ್ತಾರೆ.
ಹಾ ರೀ. ಹಾ ರೀ. ಹಾ ಹಾ ರೀ. ಅಂದ್ರೆ ಇಲ್ಲಿ ಜಾತಿ ಮತ ಯಾವುದೇ ಇಲ್ರಿ, ಎಲ್ಲಾ ಧರ್ಮದವ್ರು ಎಲ್ಲಾ ಕೂಡಿರಿ, ಎಲ್ಲಾ ಸಮಾಜದವ್ರು ಕೂಡಿ ದೇವಸ್ಥಾನ ಮಾಡ್ತೀರಿ.
ಎಲ್ಲ ಕುಡಿ ಎಲ್ಲ ಕುಡಿ ಎಲ್ಲ ಕುಡಿ
ಹಾ ಹಾ ರೀ.
ರೊಕ್ಕ ಕೊಡ್ತಾರೆ.
ಕಟ್ಟಡಕ್ಕೆ ರೊಕ್ಕ ಕೊಡ್ತಾರೆ.
ಹಾಂ ಇಟ್ಟು
ಆಯ್ತು, ಇಲ್ಲಿ ಕೌಲ್ ಹಚ್ತಾರೇನ್ರಿ?
ಕಳಿಸಲ್ಲ
ಹಾ ರೀ. ಕೌಲೆಲ್ಲ ನಡೀತದ್ರಿ.
ಹೇಳಿ ಅಡವಾಡ್ದಾಗ ಶುಕ್ರವಾರ ಮಂಗಳವಾರ ಬಿಟ್ಟು.
ಕೌಲ್ ಯಾವ್ದು ಸ ಹಚ್ತಾರ? ಹಾ ಹಾ ರೀ. ಅಡ್ವಾರದಾಗ ಶುಕ್ರವಾರ ಮಂಗಳವಾರ ಬಿಡ್ರಿ, ಅಡ್ವಾರದಾಗ ಯಾವಾಗ ಬಿ ಕೌಲ್ ಹಚ್ತಾರ.
ಹ್ಞೂ ಹಾಂ
ಇಲ್ಲೇನ ಕೇಳ್ಕೊಂಡ್ ಹೋಗ್ತಾರ, ಅದ್ ಕೆಲಸ ಆಗೇ ಆಗ್ತದ.
ಎಸ್ ಎಸ್
ಓಕೆ.
ಅಲ್ಲಿ ಕೌಲು ಕೊಟ್ಟರು ಅಂದ್ರೆ ಎಸ್ ಒಟ್ಟು ಇಷ್ಟ ಮತ್ತಿಲ್ಲ.
ಹಾ ಹಾ ಹಾ. ಆ, ಇಲ್ಲಿ ಕಲ್ಲಪ್ಪ ಅಜ್ಜಾರ್ ಜೊತೆ ಮಾತಾಡಿದ್ವಿ. ಈ ತಾಯಿ ಪವಾಡಗಳೇನು ಮತ್ತು ಇತಿಹಾಸ ಏನು ಅಂದ್ರೆ, ಇತಿಹಾಸನ ಇದು ಯಾರಿಗೂ ವಿಶೇಷವಾಗಿ ಗೊತ್ತಿಲ್ಲ. ಯಾಕಂತಂದ್ರ ಆ, ಸುಮಾರು ವರ್ಷಗಳ ಹಿಂದೆ ಬಂದು ಸ್ಥಾಪನಾ ಆಗಿರ್ತಕ್ಕಂತ ದೇವಿ ಇದು.
ಹ್ಞೂ
ಇಲ್ಲಿ ಸುಮಾರು ವರ್ಷಗಳ ಹಿಂದೆ ಅಂತಂದ್ರೆ ಮೊದಲನೇ ಸ್ಥಾಪನಾ ಆಗಿರುವ ದೇವಿ ಸ್ಥಳ ಇದು. ಇಲ್ಲಿಂದ್ರ ಊರೊಳಗೆ ಹೋಗಿ ಶಿಫ್ಟ್ ಮಾಡಿದಾರೆ. ಅಂದ್ರೆ ಅಲ್ಲಿ ಕೂಡ ಇಲ್ಲಿ ಬರಾಕ ಅನುಕೂಲ ಆಗ್ಲಾರ್ಕ ಅಲ್ಲಿ ಕೂಡ ದೇವಿಯನ್ನ ಊರಲ್ಲಿ ಕೂಡ ಸ್ಥಾಪನೆ ಮಾಡಿದ್ದಾರೆ.
ಹೊರ ಮಾಡಿ
ಮತ್ತೆ ಅದಾದ ನಂತರ ಬರುವ ದೀಪಾವಳಿಗೆ, ಪ್ರತಿ ದೀಪಾವಳಿಗೆ ಕೂಡ ಆ, ಇಲ್ಲಿ ಜಾತ್ರೆ ಕೂಡ ಅತಿ ಅದ್ದೂರಿಯಾಗಿ ನಡೆಯುತ್ತೆ. ಮತ್ತು ಇಲ್ಲಿ ಆ ಸಾಕಷ್ಟು ಕಬಡ್ಡಿ ಆಗಲಿ, ಒಂದು ಯಾವುದೇ ಒಂದು ಪಲ್ಲಕ್ಕಿ ಉತ್ಸವ ಆಗಲಿ, ಕಾರ್ಯಕ್ರಮಗಳ ಮೂಲಕ ಸಾಕಷ್ಟು ದೊಡ್ಡ ಪ್ರಮಾಣದಾಗ ಜಾತ್ರೆಯನ್ನ ಇದನ್ನ ಪ್ರಾರಂಭ ಮಾಡ್ತಾರೆ. ಇಲ್ಲಿಗೆ ಬರ್ಬೇಕಾದ್ರೆ ಸೀದಾ ಹುಕ್ಕೇರಿಗೆ ಬಂದು ಹುಕ್ಕೇರಿಂದ ಬೆಳವಿ ಅಂತ ಕೇಳಿದ್ರೆ ಬೆಳವಿ ತೋರಿಸ್ತಾರೆ. ಬೆಳವಿಯಿಂದ ಬಂದು ಬೆಳವಿ ಊರಾಗ ಕೇಳಿದ್ರ ಆ, ಸೀದಾ ನಿಮ್ಗ ಈ ಗುಡ್ಡನ ತೋರಿಸ್ತಾರ.
ಬೆಳೆ ಬಿಡ್ದು ಬೆಳೆ ಬಿಡೋದು
ಹಾ, ಆ ಗುಡ್ದವನ ಗುಡಿ ಯಾವ್ದಂತ ಕೇಳಿದ್ರ ಹಾ ಇಲ್ಲಿ ಡೈರೆಕ್ಟ್ ಗುಡ್ಡನ ತೋರ್ಸೋರು.
ಹಾಂ ಗುರು ಹಾಂ ಗುರು ಅಂತ.
ಯಾಕಂತಂದ್ರೆ ರೋಡ್ ಬಂದು ಎಂಡ್ ಆಗಿರೋದು ಇದೆ ಆ, ದೇವಸ್ಥಾನಕ್ಕ. ಆ, ದಯವಿಟ್ಟು ಆ, ಈ ದೇವಸ್ಥಾನಕ್ಕ ಬಂದು ಭೇಟಿ ಕೊಡಿ. ಇಲ್ಲಿ ಆದಷ್ಟು ಹೆಚ್ಚು ಈ ದೇವಸ್ಥಾನವನ್ನು ಬೆಳೆಸುವಂತ ಪ್ರಯತ್ನ ಮಾಡೋಣ ನಾವು ನೀವೆಲ್ಲರೂ ಕೂಡಿ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ತಾಯಿ ಆಶೀರ್ವಾದ ಇರ್ಲಿ. ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ.
ಆಯ್ತು.
ನಮಸ್ಕಾರ.